ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಚರಣ್ ಬಂದು ಡ್ಯಾಡ್ ಕರೆದ್ರಂತೆ ಅಂತಾನೆ. ನಿಮ್ಮೆಲ್ರಿಗೂ ಒಂದು ಹೇಳಬೇಕು ಅಂತಾರೆ ಜೆಪಿ. ಅಕ್ಕ, ಭಾವ ಸೀರಿಯಸ್ ಆಗಿರೋದು ನೋಡಿದರೆ ಬೃಂದ ಕೊಟ್ಟಿರೋ ಐಡಿಯಾ ವರ್ಕೌಟ್ ಆಗಿಲ್ಲ ಅನಿಸುತ್ತೆ. ಎಲ್ಲರ ಮುಂದೆನೂ ಉಗ್ದು ಉಪ್ಪಿನಕಾಯಿ ಹಾಕೋದಕ್ಕೆ ಕರೆಸಿರ್ಬೇಕು ಅಂತಾಳೆ ಸಾಕ್ಷಿ. ಅಬ್ಬಾ, ಅಷ್ಟಾದರೆ ಸಾಕು, ನಿನ್ನ ಬಾಯಿಗೆ ಸಕ್ಕರೆ ಹಾಕ್ತೀನಿ ಅಂತಾಳೆ ನಿರ್ಮಲಾ. ಎಲ್ಲರೂ ಸರಿಯಾಗಿ ಕೇಳಿಸ್ಕೊಳ್ಳಿ, ಬೃಂದ ಈ ಮನೆ ಹಿರಿ ಸೊಸೆ. ನಿಮ್ಗೆ ಹೇಗೋ ಅವಳಿಗೂ ಈ ಮನೆಯಲ್ಲಿ ಎಲ್ಲ ರೈಟ್ಸ್ ಇದೆ. ನಿಮಗೆ ಸಿಕ್ಕಿರೋ ಮರ್ಯಾದೆ ಅವಳಿಗೂ ಸಿಗಬೇಕು ಆ್ಯಂಡ್ ನೀವು ಕೊಡಬೇಕು. ಸಾಕ್ಷಿ, ನಿನಗೆ ಮತ್ತೆ ಹೇಳಬೇಕು ಅಂತ ಇಲ್ಲ ಅನ್ಕೋತೀನಿ ಅಂತಾರೆ ಜೆಪಿ. ನೋ ಬಾಬಾ, ಅರ್ಥ ಆಯಿತು ಅಂತಾಳೆ ಸಾಕ್ಷಿ. ಚರಣ್, ಡಿವೋರ್ಸ್ ಪೇಪರ್ಸ್ಗೆ ಸೈನ್ ಹಾಕಬೇಕು ಅಂತ ಹೇಳಿದ್ಯಂತೆ. ಈ ಮನೆಯಲ್ಲಿ ಯಾರು ಹೇಳೋರು ಕೇಳೋರು ಇಲ್ವಾ ಅಂದ್ಕೊಂಡಿದ್ಯಾ? ಪ್ರೀತಿಸಿ ಮದುವೆ ಆಗಿದ್ದೀರಿ, ಹೀಗೆ ಮಾಡೋದಕ್ಕೆ ನಾಚಿಕೆ ಆಗೋದಿಲ್ವಾ ನಿನಗೆ ಅಂತಾರೆ ಜೆಪಿ. ಮಾವ, ಇದೇ ಆ ಡಿವೋರ್ಸ್ ಪೇಪರ್ಸ್ ಅಂತ ಬೃಂದ ಜೆಪಿಗೆ ಕೊಡ್ತಾಳೆ. ಹೀಗೆ ಮಾಡೋಕೆ ಹೇಳಿಕೊಟ್ಟವ್ರು ಯಾರು ನಿನಗೆ? ನಿನ್ನನ್ನೇ ಕೇಳ್ತಿರೋದು ಚರಣ್ ಅಂತಾರೆ ಜೆಪಿ. ಹೋಗಲಿ ಬಿಡಿ ಮಾವ, ಏನೋ ಕೆಟ್ಟಗಳಿಗೆ ಆಗಿದ್ದಾಗೋಯ್ತು ಅಲ್ವಾ ಚರಣ್ ಅಂತಾಳೆ ಬೃಂದ. ಆಗ ಜೆಪಿ ಡಿವೋರ್ಸ್ ಪೇಪರ್ಸ್ನ ಚರಣ್ ಮುಂದೆ ಹರಿದು ಬಿಸಾಕಿ, ಇನ್ಮುಂದೆ ಹೀಗೆಲ್ಲ ಏನಾದರೂ ಮಾಡಿದರೆ ನಾನು ಏನು ಮಾಡ್ತೀನಿ ಅಂತ ನನಗೆ ಗೊತ್ತು, ಸುಮ್ಮನೆ ಅವಳ ಜೊತೆ ಸಂಸಾರ ಮಾಡ್ಕೊಂಡು ಹೋಗಬೇಕು, ಗೊತ್ತಾಯ್ತಾ ಅಂತಾರೆ ಜೆಪಿ. ಎಸ್ ಡ್ಯಾಡ್ ಅಂತಾನೆ Charan. For the first time ಬೃಂದಾನ ಮದುವೆಯಾಗಿ ಒಳ್ಳೆ ಕೆಲಸ ಮಾಡಿದ್ಯಾ. ಅವಳು ಈ ಮನೆ ಮರ್ಯಾದೆ ಉಳಿಸೋಕ್ಕೋಸ್ಕರ ಯೋಚನೆ ಮಾಡಿ ವಿಶ್ವಾಸ ಗಳಿಸ್ಕೊಂಡಿದ್ದಾಳೆ. ನೀನು ನಿನ್ನ ತಮ್ಮನ ಥರ ಯೋಚನೆ ಮಾಡದೆ ನಾನು ನಿನ್ನ ಮೇಲೆ ಇಟ್ಕೊಂಡಿರೋ ವಿಶ್ವಾಸನ ಉಳಿಸ್ಕೋತೀಯ ಅಂದ್ಕೊಂಡಿದ್ದೀನಿ ಅಂತ ಜೆಪಿ ಅಲ್ಲಿಂದ ಹೋಗ್ತಾರೆ. ಚರಣ್ ಕೂಡ ಹೋಗ್ತಾನೆ. ಕ್ಯಾಲೆಂಡರ್ನಲ್ಲಿ ಇನ್ನೂ 13 ದಿನ ಬಾಕಿ ಇತ್ತು ಅತ್ತೆ ಅಂತ ಬೃಂದ ಅಲ್ಲಿಂದ ಹೋಗ್ತಾಳೆ. ಈಚೆ ಭಾರ್ಗವಿ thank you Partha ಅಂತಾಳೆ. It's okay ಅಂತಾನೆ ಪಾರ್ಥ. ಪಾರ್ಥ ಒಂದು ನಿಮಿಷ ಅಂತ ಅಲ್ಲಿರೋ ಮಕ್ಕಳಿಗೆ ಕೇಕನ್ನೆಲ್ಲ ಕೊಡ್ತಾಳೆ ಭಾರ್ಗವಿ. ಸಾರಿ ಪಾರ್ಥ, ನೀವು ಕೊಟ್ಟಿದ್ದ ಕೇಕನ್ನು ಮಕ್ಕಳಿಗೆ ಕೊಟ್ಬಿಟ್ಟೆ ಅಂತಾಳೆ. ಒಳ್ಳೆ ಕೆಲಸನೇ ಮಾಡಿದ್ರಿ, ಒಂದು ನಿಮಿಷ ಇರಿ ಬಂದೆ ಅಂತ ಆಚೆ ಹೋಗಿ ವಾಪಸ್ ಬಂದು ಭಾರ್ಗವಿಗೆ ಒಂದು ಗಿಫ್ಟನ್ನು ಕೊಡ್ತಾನೆ ಅರ್ಜುನ್. ಏನಿದೆಲ್ಲ ಪಾರ್ಥ ಅಂತಾಳೆ ಭಾರ್ಗವಿ. ನೀವು ಅಂದ್ಕೊಂಡಿದ್ದೆಲ್ಲ ಆಗಲಿ, ನೀವು ಬಯಸಿದ್ದೆಲ್ಲ ಸಿಗಲಿ, ಯಾವಾಗಲೂ ಹೀಗೆ ಖುಷಿ ಖುಷಿಯಾಗಿ ಇರಿ. Once again wish you happy many more returns of the day ಅಂತ ಗಿಫ್ಟನ್ನು ಓಪನ್ ಮಾಡಿ ಅಂತಾನೆ ಅರ್ಜುನ್. ಭಾರ್ಗವಿ ಓಪನ್ ಮಾಡಿ, ಸೀರೆ ಚೆನ್ನಾಗಿದೆ, ಆದರೂ ಇಷ್ಟೊಂದೆಲ್ಲ ದುಡ್ಡು ಯಾಕೆ ಖರ್ಚು ಮಾಡೋಕ್ಕೆ ಹೋದ್ರಿ, ಇದೆಲ್ಲ ಏನೂ ಬೇಕಾಗಿರಲಿಲ್ಲ ಅಂತಾಳೆ ಭಾರ್ಗವಿ. ಬರ್ತ್ಡೇ ದಿನ ಕೊಟ್ಟಿರೋ ಗಿಫ್ಟನ್ನು ಬೇಡ ಅನ್ನಬಾರ್ದು, ಗೊತ್ತಿಲ್ವ ನಿಮಗೆ ಅದು ಅಂತಾನೆ ಅರ್ಜುನ್. ಅಲ್ಲ ರೀ, ತಗೊಳ್ಳೋ 15,000 ಸಂಬಳದಲ್ಲಿ ಈ ಕೇಕು ಸೀರೆ ಅಂತೆಲ್ಲ ಇಷ್ಟೊಂದೆಲ್ಲ ಖರ್ಚು ಮಾಡಿಬಿಟ್ಟಿದ್ದೀರಲ್ಲ, ತಿಂಗಳ ಕೊನೆ ಬೇರೆ, ಎಲ್ಲಿಂದ ಬಂತು ಇಷ್ಟು ದುಡ್ಡು ಅಂತಾಳೆ ಭಾರ್ಗವಿ. ಬಾಸು ನಿನಗೆ ಕೊಡು ಅಂತ ಕೊಟ್ಟಿದ್ದ ದುಡ್ಡನ್ನು ಖರ್ಚು ಮಾಡಿಬಿಟ್ಟೆ ಅಂತಾನೆ ಅರ್ಜುನ್. ಆಗ ಗಾಬರಿಯಿಂದ ಭಾರ್ಗವಿ ಹೌದಾ ಅಂತಾಳೆ. ಅಯ್ಯೋ ಮೇಡಮ್, ಉಸಿರು ಕೆಳಗಡೆ ಬಿಡ್ರಿ, ಬೋನಸ್ ದುಡ್ಡಿತ್ತು ಅದರಲ್ಲಿ ತಂದೆ ಅಂತಾನೆ ಅರ್ಜುನ್. Thank you Partha, ಮನೆಯಲ್ಲಿ ನಾನು ಹುಟ್ಟಿದ ದಿನನ ತುಂಬ ಖುಷಿಯಿಂದ ಆಚರಿಸ್ತಾರೆ. ಪ್ರತಿ ವರ್ಷ ನಮ್ಮಪ್ಪ ನನಗೆ ಹೊಸ ಬಟ್ಟೆ ತಂದು ಕೊಡ್ತಿದ್ರು, ಆದರೆ ಈ ವರ್ಷ ಅಂತಾಳೆ ಭಾರ್ಗವಿ. ಈ ವರ್ಷ ಏನಾಯಿತು ಅಂತಾನೆ ಅರ್ಜುನ್.
ಯಾವತ್ತೂ ನನ್ನ ಬರ್ತಡೇನ ಈ ರೀತಿ ಸೆಲೆಬ್ರೇಟ್ ಮಾಡ್ಕೊಂಡಿರಲಿಲ್ಲ. ನನ್ನ ಬರ್ತಡೇನ ಇಷ್ಟು ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ದಕ್ಕೆ ತುಂಬಾ thanks. ನನ್ನ ಬರ್ತಡೇನೇ ಇಷ್ಟು ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದವರು ಇನ್ನು ನಿಮ್ಮ ಹುಡುಗಿ ಬರ್ತಡೇ ಅಂದರೆ ಹಬ್ಬನೇ ಮಾಡಿಬಿಡ್ತೀರೇನೋ ಅಲ್ವಾ? ಏನು ರೀ ಆಗಲೇ ಕನ್ಸು ಕಾಣ್ತಿದ್ದೀರಾ ಅಂತಾಳೆ ಭಾರ್ಗವಿ. ಈಚೆ ಬೃಂದ ಕಿಚನಲ್ಲಿ ಕಾಫಿ ಮಾಡ್ತಾ ಇರ್ತಾಳೆ. ಈಚೆ ಅವಳನ್ನೇ ನೋಡ್ತಾ ಸಾಕ್ಷಿ ನಿರ್ಮಲ ಹತ್ರ, ಅಂಥದ್ದೇನು ಮಾಡಿರ್ಬೋದಕ್ಕ ಇವಳು? ಇವಳನ್ನು ಕಂಡ್ರೆ ಆಗದೆ ಇರೋ JP ಬಾವ ಇವಳನ್ನು ಸೊಸೆ ಅಂತ ಒಪ್ಕೊಂಡು ಬಿಟ್ಟಿದ್ದಾರೆ ಅಂತಾಳೆ. ಅದು ನನಗೆ ಅರ್ಥ ಆಗ್ತಿಲ್ಲ ಸಾಕ್ಷಿ ಅಂತಾರೆ ನಿರ್ಮಲಾ. ಅಕ್ಕ, ಇವಳು ಮಾಟ ಮಂತ್ರ ಏನಾದರೂ ಮಾಡಿಸಿರ್ಬೋದು. I swear ಇದೆಲ್ಲ ನಡೆಯುತ್ತೆ ಈಗಲಿನ ಕಾಲದಲ್ಲಿ. ಲಿಂಬೆಹಣ್ಣು ಏನಾದರೂ ಸಿಕ್ಕಿದ್ರೂ ಸಿಗ್ಬೋದು ಅವಳ ರೂಮಲ್ಲಿ ಅಂತಾಳೆ ಸಾಕ್ಷಿ. ಇಷ್ಟು ದಿನ ವರ್ಕ್ ಆಗದೆ ಇರೋದು ಇವತ್ತು ಹೇಗೆ ವರ್ಕ್ ಆಯಿತು? ಏನೋ ನಾಯಿ ನರಿಗೆ ವರ್ಷದಲ್ಲಿ ಒಂದು ಸಲ ಕಾಲ ಬರುತ್ತೆ ಅಂತ ಹೇಳ್ತಾರಲ್ಲ, ಹಾಗೆ ಇವಳಿಗೂ ಕಾಲ ಬಂದಿದೆ ಅನಿಸುತ್ತೆ ಅಂತಾಳೆ ನಿರ್ಮಲಾ. ಅಕ್ಕ, ಆವಾಗಲೇ JP ಬಾವ ನಮ್ಮನ್ನು ಬೈಯುವಾಗ ಇವಳೊಂದು ಲುಕ್ ಕೊಟ್ಲು ನೋಡಿದ್ರಾ? ನನಗೆ ತುಂಬ ಮೈಯೆಲ್ಲ ಉರಿದು ಹೋಯ್ತು ಅಂತಾಳೆ ಸಾಕ್ಷಿ. ಸೊಸೆ ಪಟ್ಟ ಬೇಕಲ್ವ ಇವಳಿಗೆ? ಅತ್ತೆಯಾಗಿ ನಾನು ಇವಳ ಡ್ರಾಮಾಗಳಿಗೆ ಫುಲ್ ಸ್ಟಾಪ್ ಹಾಕ್ತೀನಿ ಅಂತಾಳೆ ನಿರ್ಮಲಾ. ಕಾಫಿ ಕಪ್ನ ಹಿಡ್ಕೊಂಡು ಬರ್ತಾ ಬೃಂದ, ಅತ್ತೆಮ್ಮ ಏನಾದರೂ ಬೇಕಿತ್ತಾ ಅಂತಾಳೆ. ಸೊಸೆ ಅಂತ ಒಪ್ಕೋಬೇಕು ಅಂದರೆ ಸೊಸೆ ಜವಾಬ್ದಾರಿನ ನಿರ್ವಹಿಸಬೇಕಲ್ವಾ? ಇಬ್ಬರು ಅತ್ತೆಂದ್ರಿವಿ ಇದ್ದೀವಿ, ಒಂದೇ ಕಪ್ ತಂದಿದ್ಯಾ? ಸೊಸೆ ಅಂತ ಹೇಗೆ ಒಪ್ಕೊಳ್ಳೋದು ಅಂತಾರೆ ನಿರ್ಮಲಾ. ಎಲ್ಲರದ್ದು ಊಟ ಹೋಗಿತ್ತಲ್ಲ, ನಾನು ಕಾಫಿ ಕುಡಿತಿರೋದು ಕಾಫಿ ಅಂತಾಳೆ ಬೃಂದ. ಕಾಫಿನಾ? ಇಷ್ಟೊತ್ತಲ್ಲಿ ಸೈಕೋಗಳು ಮಾತ್ರ ಕಾಫಿ ಕುಡಿಯೋದು ಅಂತಾಳೆ ಸಾಕ್ಷಿ. ಹೌದು ನೋಡಿ, ಹಾಗಿದ್ರೆ ನಿಮಗೂ ತಂದುಕೊಡ್ಲಾ ಅಂತಾಳೆ ಬೃಂದ. ಆಗ ಬೃಂದ ಅಂತ ನಿರ್ಮಲಾ ಕೂಗ್ತಾರೆ. ಅಂದರೆ ಅಕ್ಕ ಇವಳು ನಮ್ಮನ್ನು ಸೈಕೋ ಅಂತಿದ್ದಾಳೆ ಅಂತಾಳೆ ಸಾಕ್ಷಿ. ನಾಲ್ಗೆ ತುಂಬ ಉದ್ದ ಆಗ್ತಿದೆ ನಿಂದು ಅಂತಾಳೆ ನಿರ್ಮಲಾ. ನೀವಿಬ್ಬರು ಸೋಂಬೇರಿಗಳು ಹೀಗೆ ಕಾಲ ಮೇಲೆ ಕಾಲು ಹಾಕ್ಕೊಂಡು ಕೂತ್ಕೊಂಡು ಸೊಂಟ ನೋವು ಮತ್ತೊಂದು ಮಗ್ದೊಂದು ಬಂದರೆ ನನಗೆ ಇಷ್ಟ ಆಗಲ್ಲ ಅತ್ತೆ. ನಿಮ್ಮ ಪರ್ಫೆಕ್ಟ್ ಸೊಸೆ ನಾನು. ನಿಮ್ಮ ಆರೋಗ್ಯದ ಬಗ್ಗೆ ನನಗೆ ಕಾಳಜಿ ಇದೆ. ಅದಕ್ಕೆ ನಿಮಗೆ ಏನು ಬೇಕೋ ನೀವೇ ಎದ್ದು ಹೋಗಿ ಮಾಡ್ಕೊಂಡು ಕುಡೀರಿ, ಓಕೆನಾ? ಆಗಲೇ ನಿಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ ಅತ್ತೆ ಅಂತಾಳೆ ಬೃಂದ. ಏಯ್, ಎಷ್ಟೇ ಕೊಬ್ಬು ನಿನಗೆ ಅಂತಾಳೆ ಸಾಕ್ಷಿ. ಅತ್ತೆಮ್ಮ, ಚಿಕ್ಕತ್ತೆ ನನ್ನ ಜೊತೆ ನೀಟಾಗಿ ಮಾತೇ ಆಡ್ತಿಲ್ಲ ನೋಡಿ ಅತ್ತೆಮ್ಮ. ಮಾವ ಹೇಳಿದ್ದು ನಿಮಗೆ ಮರ್ತೋಯ್ತು ಚಿಕ್ಕತ್ತೆ, ಇಲ್ಲಿ ನೋಡಿ, ಇಲ್ಲಿ ಏನಾದರೂ ಕಾಣ್ತಿದ್ಯಾ ಅಂತಾಳೆ ಬೃಂದ. ಏನೂ ಇಲ್ಲ ಅಂತಾಳೆ ಸಾಕ್ಷಿ. ಕತ್ತಲ್ಲಿ ಏನೂ ಇಲ್ಲ ಅಂತಲೇ ತೋರಿಸಿದ್ದು ಚಿಕ್ಕತ್ತೆ. ನಮ್ಮ ಅತ್ತೆ ಈ ಮುದ್ದು ಸೊಸೆ ಕತ್ತಲ್ಲಿ ಒಂದು ಗೋಲ್ಡ್ ನೆಕ್ಲೆಸ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನ್ಕೋತಿದ್ದಾರೆ ಅಲ್ವಾ ಅತ್ತೆ ಅಂತಾಳೆ ಬೃಂದ. ಅಂದರೆ ನೀನು ಒಡವೆ ಬೇಕು ಅಂತ ಕೇಳ್ತಿದ್ಯಾ ಅಂತಾಳೆ ಸಾಕ್ಷಿ. ಬಿಡಿಸಿ ಹೇಳಿದ್ರು ಅರ್ಥ ಆಗದೆ ಇರುವಷ್ಟು ಬುದ್ಧಿವಂತರ ನೀವು ಅತ್ತೆ ಅಂತಾಳೆ ಬೃಂದ. ಅತಿಯಾಯಿತು ಬೃಂದ ನಿಂದು ಅಂತಾಳೆ ನಿರ್ಮಲಾ. ಹೋ ಮಾವ ಬನ್ನಿ ಅಂತಾಳೆ ಬೃಂದ. JP ಅಂತ ಗಾಬರಿಯಿಂದ ನಿರ್ಮಲಾ ನಿಂತ್ಕೊಂಡು ನೋಡ್ತಾರೆ. ಬೃಂದ ಜೋರಾಗಿ ನಗ್ತಾ, ಇದು ಬೇಕಾಗಿದ್ದು, ಈ ಭಯ ಇರಲಿ. ಈಗ ಈ ಮನೇಲಿ ನನ್ನ ಸ್ಥಾನ ಏನು ಅನ್ನೋದು ನಿಮಗೆ ಗೊತ್ತಾಗಿರಬೇಕು ಅಲ್ವಾ ಚಿಕ್ಕತ್ತೆ? ಬೈ the way ಅತ್ತೆಮ್ಮ, ಒಡವೆ ಅಂತಾಳೆ ಬೃಂದ. ಸಾಕ್ಷಿ, ಮೊನ್ನೆ ತಂದ್ವಲ್ಲ ಆ್ಯಂಟಿಕ್ ಡೈಮಂಡ್ ಸೆಟ್, ಅದನ್ನು ತಗೊಂಡು ಬಾ ಅಂತಾಳೆ ನಿರ್ಮಲಾ. ನೋಡಿದ್ರ ಅತ್ತೆ, 15 ದಿನ ಅಂತ ಹೇಳಿದ್ರಿ, ನಾನು ಮೂರೇ ಮೂರು ದಿನದಲ್ಲಿ ಕೆಲಸ ಮುಗಿಸ್ಬಿಟ್ಟೆ. ಡಿವೋರ್ಸ್ ಪೇಪರ್ಸ್ ಹೇಗೆ ಬಂತು ಹಾಗೆ ವಾಪಸ್ ಹೊರಟೋಯ್ತು ಅತ್ತೆ. ನೀವು ಚಾಪೆ ಕೆಳಗೆ ತೂರಿದ್ರೆ ನಾನು ರಂಗೋಲಿ ಕೆಳಗೆ ತೂರೋ ಚಾಲಾಕಿ ಅಂತಾಳೆ. ಆಗ ಸಾಕ್ಷಿ ಒಡವೆ ತರ್ತಾಳೆ. ಎಷ್ಟು ಚೆನ್ನಾಗಿದೆ ಅತ್ತೆ, ಚಿಕ್ಕತ್ತೆ ಸ್ವಲ್ಪ ಹೆಲ್ಪ್ ಮಾಡ್ತೀರಾ ಅಂತ ಹಾಕ್ಕೊಂಡು, ಅತ್ತೆ ನನಗೆ ಅಂತ ಒಡವೆ ಕೊಟ್ಟಿರೋ ಒಡವೆನೆಲ್ಲ ಕಿತ್ಕೊಂಡು ಬ್ಯಾಂಕ್ನಲ್ಲಿ ಇಟ್ಟಿದ್ದೀರಲ್ಲ, ಅದನ್ನು ಎಲ್ಲ ತರಿಸ್ಬಿಡಿ. Thank you so much ಅತ್ತೆ. ಈ ನೆಕ್ಲೆಸ್ ಬ್ಯೂಟಿಫುಲ್ ಆಗಿದೆ. ಅದೇನು ಗೊತ್ತಾ ಅತ್ತೆ, ಈ ಸಲ ಕಪ್ ನಂದೆ ಅಂತ ಬೃಂದ ಅಲ್ಲಿಂದ ಹೋಗ್ತಾಳೆ. ಈಚೆ ಶಕ್ತಿ ಹತ್ರ Vicky, what do you mean dad? ಹೋಗಿ ಹೋಗಿ ನಾನು ಆ ಮನೆ ಕೆಲಸದವಳನ್ನು ಮದುವೆ ಆಗಬೇಕಾ? ಚಾನ್ಸೇ ಇಲ್ಲ ಅಂತಾನೆ. ಹರಾಜು ಮಾಡಬೇಕಾದ್ರೆ ಅವಳು ಮನೆ ಕೆಲಸದವಳು ಅಂತ ಗೊತ್ತಿಲ್ವ ವಿಕ್ಕಿ ನಿನಗೆ ಅಂತಾಳೆ ಬೃಂದ. You shut up ವಂದನ, ನೀನು ಮಾತ್ರ ಹೋಗಿ ಅರ್ಜುನ್ನ ಮದುವೆ ಆಗ್ತೀಯಾ, ನಾನು ರೀತುನ ಮರೆತು ಆ ಮನೆ ಕೆಲಸದವಳನ್ನು ಮದುವೆ ಆಗಬೇಕಾ? ಅವಳಂಥ ಕೆಲಸದವರು ನಮ್ಮ ಮನೆಯಲ್ಲೇ ಹತ್ತಾರು ಜನ ಇದ್ದಾರೆ. ನಮ್ಮನೆ ಚಪ್ಪಲಿಡೋ ಜಾಗದಲ್ಲಿರೋ ಯೋಗ್ಯತೆಯೂ ಇಲ್ಲ ಅವಳಿಗೆ. ಅವಳನ್ನು ಈ ವಿಕ್ರಮ್ ಭೂಪತಿ ಮದುವೆ ಆಗುವ ಅಂತ ಇದ್ದೀರಾ ಅಂತಾನೆ ವಿಕ್ಕಿ. ವಿಕ್ಕಿ, ಒಂದು ಹೆಣ್ಮಗು ಬಗ್ಗೆ ಹಾಗೆಲ್ಲ ಮಾತಾಡಬೇಡ ಅಂತಾರೆ ಅಮ್ಮ. ವಿಕ್ಕಿ, ಇದು ನಿಜವಾದ ಮದುವೆ ಅಲ್ಲ, ಮೀಡಿಯಾದವ್ರ ಕಣ್ಣು ಜನಗಳ ಕಣ್ಣು ಒರೆಸೋಕೆ ಆಗ್ತಾ ಇರೋ ಮದುವೆ ಅಂತಾರೆ ಶಕ್ತಿ. ದಯವಿಟ್ಟು ಹೀಗೆ ಮಾಡಬೇಡಿ, ಆ ಹುಡುಗಿನ ನಮ್ಮನೆ ಸೊಸೆ ಮಾಡ್ಕೊಳ್ಳೋದಕ್ಕೆ ಯಾವ ಅಭ್ಯಂತರವೂ ನನಗಿಲ್ಲ ರೀ ಅಂತಾರೆ ಸಿತಾರ. ವಿಕ್ಕಿ ಮದುವೆ ಆಗಿ ನೀನು ಅವಳ ಜೊತೆ ಸಂಸಾರ ಮಾಡಬೇಕಾಗಿಲ್ಲ, ಒಂದು ವರ್ಷ ಆಗ್ತಾ ಇದ್ದ ಹಾಗೆ ಡಿವೋರ್ಸ್ ಕೊಡಿಸೋ ಜವಾಬ್ದಾರಿ ನಂದು ಅಂತಾರೆ ಶಕ್ತಿ. ನನ್ನನ್ನು ಯಾಕೆ ಹರಕೆ ಕುರಿ ಮಾಡ್ತಿದ್ದೀರಾ ಅಂತಾನೆ ವಿಕ್ಕಿ. ನಿನ್ನ ಮೇಲೆ ಅವಳು ಲೈಂಗಿಕ ದೌರ್ಜನ್ಯ ಮಾಡಿದ್ಯಾ ಅಂತ ಕೇಸ್ ಹಾಕಿರೋದು, ಅಂದರೆ ನೀನು ಅವಳನ್ನು ಮದುವೆ ಆದ್ರೇ ಈ ಕೇಸಿಂದ ಹೊರಗೆ ಬರೋದು, ಜನ ನನ್ನ ನಂಬೋದು. ಒಂದು ವೇಳೆ ಜನ ನನ್ನ ನಂಬಿ ಓಟ್ ಹಾಕದೆ ಹೋದರೆ ಈ ಅಧಿಕಾರ, ಆಡಂಬರ, ಐಶ್ವರ್ಯ ಎಲ್ಲ ಹೊರಟೋಗುತ್ತೆ ಅಂತಾರೆ ಶಕ್ತಿ. ಜನರನ್ನು ನಂಬಿಸೋಕ್ಕೆ ನಾನು ಮದುವೆ ಆಗಬೇಕಾಗುತ್ತಾ? ನಾನು ಮದುವೆ ಆದರೆ ರೀತು ನನ್ನ ಜೊತೆ ಬ್ರೇಕಪ್ ಮಾಡ್ಕೋತಾಳೆ. ನೋ, ಹಾಗಾಗಬಾರ್ದು ನೋಡಿ, ನಾನು ರೀತುನ ಬಿಟ್ಟು ಬೇರೆ ಯಾರನ್ನೂ ಮದುವೆ ಆಗಲ್ಲ ಅಂತಾನೆ ವಿಕ್ಕಿ. ನೀನು ಸಂಧ್ಯೆನ ಮದುವೆ ಆಗಲೇಬೇಕು ಅಂತಾರೆ ಶಕ್ತಿ. ಬ್ಲ್ಯಾಕ್ಮೇಲ್ ಮಾಡ್ತಿದ್ದೀರಾ, ನಿಮ್ಮಿಂದಾನೇ ನಾನು ಹೀಗಾಗಿದ್ದು ಅಂತೂ ವಿಕ್ಕಿ ಹೇಳ್ತಾನೆ. ನೀನು ಶೋಕಿ ಮಾಡ್ತಾ ಇರೋ ದುಡ್ಡು ನಂದು, ಇನ್ನೊಂದು ಸಲ ನನ್ನ ಬಗ್ಗೆ ಏನಾದರೂ ಮಾತಾಡಿದರೆ ಅಂತಾರೆ ಶಕ್ತಿ. ಛೇ ಅಂತ ವಿಕ್ಕಿ ಹೋಗುವಾಗ, ನಿಮ್ಮ ಡ್ಯಾಡ್ ಹೇಳೋ ಮಾತನ್ನು ಕೇಳು ವಿಕ್ಕಿ, ಆ ಹುಡುಗಿಗೆ ನಿನ್ನಿಂದ ಮೋಸ ಆಗಿದೆ, ಅದನ್ನು ನೀನೇ ಸರಿ ಮಾಡಬೇಕು, ಇಲ್ಲಾಂದರೆ ನಿನ್ನ ಜೀವನ ಪೂರ್ತಿ ಜೈಲಲ್ಲಿ ಇರಬೇಕಾಗುತ್ತೆ ಅಂತಾರೆ ಸಿತಾರ. ನೋಡು ವಿಕ್ಕಿ, ನನ್ನ ಅರ್ಜುನ್ ಮದುವೆಗೆ ಏನಾದರೂ ತೊಂದರೆ ಆದರೆ ಈ ಕೇಸ್ಗೆ ನಾನೇ ಐ ವಿಟ್ನೆಸ್ ಅಂತ ಹೇಳಿ ಸಾಕ್ಷಿ ಹೇಳ್ತೀನಿ. ನೀನು ಯಾವತ್ತೂ ಜೈಲಿಂದ ಹೊರಗಡೆ ಬರಬಾರ್ದು, ಹಾಗೆ ಮಾಡ್ತೀನಿ, ಬಾಯಿ ಮುಚ್ಕೊಂಡು ಮದುವೆಗೆ ಒಪ್ಕೊ ಅಂತಾಳೆ ವಂದನಾ. ಏನಾದರೂ ಮಾಡ್ಕೊಂಡು ಹಾಳಾಗಿ ಹೋಗಿ ಅಂತ ವಿಕ್ಕಿ ಅಲ್ಲಿಂದ ಹೋಗ್ತಾನೆ. ಈಚೆ ಭಾರ್ಗವಿ ಮನೆಯಲ್ಲಿ ಸಂಧ್ಯನಮ್ಮ, ನನ್ನ ಮಗಳನ್ನು ಹುಡ್ಕೊಟ್ರಿ, ನಮ್ಮನ್ನು ನಿಮ್ಮಲ್ಲಿ ಒಬ್ಬರನ್ನಾಗಿ ನೋಡಿಕೊಂಡು ಈ ಮನೇಲಿ ಇರೋದಕ್ಕೆ ಜಾಗ ಮಾಡಿಕೊಟ್ರಿ, ಎಲ್ಲ ಕಷ್ಟ ಕಳಿತೈತಿ, ನನ್ನ ಮಗಳಿಗೆ ನ್ಯಾಯ ಕೊಡಿಸ್ತೀನಿ ಅಂತ ಎಷ್ಟೊಂದು ಸಹಾಯ ಮಾಡಿದಿ. ನಿನ್ನ ನಂಬಿಕೆ ಮೇಲೆ ಈಕೆನ ಇಲ್ಲೇ ಬಿಟ್ಟು ಹೊರಟಿದ್ದೀನಿ, ನಿನ್ನ ಜೋಪಾನ ಕಣಮ್ಮ ಅಂತಾರೆ. ನೀವೇನೂ ಚಿಂತೆ ಮಾಡಬೇಡಿ ಅಮ್ಮ, ನಿಮ್ಮ ಮಗಳಿಗೆ ನಾನು ನ್ಯಾಯ ಕೊಡಿಸೇ ಕೊಡಿಸ್ತೀನಿ ಅಂತಾಳೆ ಭಾರ್ಗವಿ. ನೀನು ಆ ದುಷ್ಟರಿಗೆ ಶಿಕ್ಷೆ ಕೊಡಿಸ್ಲೇಬೇಕು ಅಂತಾರೆ ಸಂಧ್ಯಾನಮ್ಮ. ಖಂಡಿತ ಅಮ್ಮ, ಸಂಧ್ಯೆ ಹೋಗಿ ಅಮ್ಮನ ಬಸ್ ಹರಿಸ್ಬಿಟ್ಟು ಬಾ ಅಂತಾಳೆ ಭಾರ್ಗವಿ. ನಾನಾ ಅಂತಾಳೆ ಸಂಧ್ಯಾ. ಏನೂ ಆಗಲ್ಲ, ಧೈರ್ಯವಾಗಿ ಹೋಗು ಅಂತಾಳೆ ಭಾರ್ಗವಿ. ಸರಿ ಅಂತ ಸಂಧ್ಯಾ ಹೋಗ್ತಾಳೆ. ಈಚೆ ಶಕ್ತಿ ಮನೆಗೆ ಭಾರ್ಗವಿ ಎಂಟ್ರಿ ಕೊಡ್ತಾಳೆ. ಆಗ ಶಕ್ತಿ ಮನೆಯಿಂದ ಹೊರಗಡೆ ಬರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.